ಎಂತ ಬಾಲು ಸರಿಯಾಗಿರೋ ಬಳಗ ನಿಲ್ಸಿದಿ. ಇವನಬ್ಬ ಚಡ್ಡಿ
ಯೂಟ್ಯೂಬ್ ಲಾಗೋ ನಟ.
ಇವನೇ ನಟ ಫುಲ್ ಟೆನ್ಷನ್ ತಗೊಂಡವನೆ, ಎಪ್ಪತ್ತು ಲಕ್ಷ ಖರ್ಚಾಕ್ಬಿಟ್ಟೆ. ಇವನು ತೋಪ ಹೊಸ ಮದುವೆ ಗಂಡು.
ಎಂಗೇಜ್ಮೆಂಟ್ಗೆ ಕರೀಲಿಲ್ಲ.
ನಾ ಚಿನ್ನು ನುಗ್ಗೆಕಾಯಿ ಕಟ್ ಮಾಡು ಕರೆಕ್ಟಾಗೆ, ಬೇರೆ ಏನಾದ್ರು ಕಟ್ ಕಟ್ ಮಾಡ್ಬಿಟ್ಟಿಯಾ? ಇವರು ಕಾಯಕವೇ ಕೈಲಾಸ ಎಂದು ದುಡಿತಾ ಇದಾರೆ. ಇವರು ಬರೀ ಮ್ಯಾನ್ ಆಫ್ the show. ಇವರು ನಮ್ಮ ಊರಿನಲ್ಲೇ ಮ್ಯಾನ್ ಆಫ್ the show ಇವರು ಅಷ್ಟೇ.
ಹುಡುಗಿದು ಹದಿನಾರು ಕೋಟಿ
ಕಳ್ಳ ಕಳ್ಳ ಇದ್ದಂಗೆ ಅವ್ರಿಲ್ಲಿ ಏನು.
ಹ್ಮ್ ನಡಿ ಇರಿ ಬ್ರೋ. ಬ್ರೋ, ಇವರು ಮಕ್ಕಳೆಲ್ಲ ಕಳ್ಳನ ಮಕ್ಕಳು, ಸರಿ ಇಲ್ಲ ಇವರು. ಆಲೆ ಊಟಕ್ಕೆ ಕುಂತಿದ್ದಾರೆ ಮೊದಲೇ ಅಂತಾನೆ. ನಮ್ಮ ಹುಡುಗರೆಲ್ಲ ಊಟ ನಮ್ಮ ಹುಡುಗರೆಲ್ಲ ಊಟಕ್ಕೆ ಬಡಿಸ್ತಾ ಇದ್ದಾರೆ.
ನೋಡಿ ಇವರು ಇವರು ನೆಕ್ಸ್ಟು ನಮ್ಮ ಊರಿನ ಮೆಂಬರು, ಚಿನ್ಕುಳ್ಳಿ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಎಲೆಕ್ಷನ್ ಕ್ಯಾಂಡಿಡೇಟ್ ನಿಂತ್ಕೊಳ್ಳೋರು ಇವರು. ಇವರು ಇವರು ಮೊದ್ಲಾಗೆ ಗೊತ್ತಿರೋ ಹತ್ತು ಎಕರೆ ಮೋದು ವಿಡಿಯೋದಲ್ಲಿ ನೀವು ತಿಳಿಸ್ಕೊಟ್ಟಿದ್ದೋ.
ಹ್ಮ್
ಇವರು ಹತ್ತು ಎಕರೆ ಅಡಿಕೆ ತೋಡ್ತಾರೋ, ಟೊಮೆಟೊ ಬಿಸ್ನೆಸ್ ಮಾಡ್ತಾರೆ ಅಂತ.
ಹ್ಮ್.
ನೀವು ತೊಳೆದ್ ನಾವು ಬೆಳಗ್ಗೆ ಮಾಡ್ತೀವಿ, ಆಯ್ತು, ತಲೆ ಕೆಡಿಸ್ಬಿಡಿ, ಊಟ ಮಾಡಿ.
ಗುರುತತ್ವ ಶಿವತತ್ವ ನುಡಿಸಲು ಹೆಂಗೆ? ಶುಭಗಳಿಗೆಯಲ್ಲಿ ಯಾವ ಗಂಗಾದೇವಿಯನ್ನು ತೆಗೆದುಕೊಂಡು ಹೋಗುವ ಪಂಚ ಮುತ್ತೈದರಿಗೆ ವೀರಭದ್ರನು ಸಕಲಷ್ಟು ಸೌಭಾಗ್ಯವನ್ನು ಕೊಡುವ ಮೂಲಕವಾಗಿ ಯಾವ ವೀರಭದ್ರನು ಹೋಗುವ ವೇಳೆಯಲ್ಲಿ ಗಂಗಾದೇವಿಯನ್ನು ಕರೆದುಕೊಂಡು ಹೋಗುವ ವೇಳೆಯಲ್ಲಿ ಯಾವ ಬಸವೇಶ್ವರರು ಬಸವೇಶ್ವರರು ಈ ಶುಭಕ್ಷೇತ್ರಕ್ಕೆ ಸಕಲ ಇಷ್ಟಾರ್ಥ ಮಂಗಳವನ್ನು ಕೊಟ್ಟು ಕಾಪಾಡಲಯ್ಯ ಎಂಬುದಾಗಿ ಅಂದಿನ ಕಾಲದಿಂದ ಇಂದಿನ ಕಾಲದವರೆಗೂ ಯಾವ ವೀರಭದ್ರನು ನುಡಿಯುವ ವಚನವು.